ಶುಭ ವೇಳೆಯಲ್ಲಿ ನೆರೆದ ಸುಂದರ ಸಭೆಗೆ ಶರಣು ಎನ್ನುವೆ. ಬಡವಿ ಚೆನ್ನಿಯ ಕೊಡಲಿ ಕತೆಯ ನಿಮಗೆ ಹೇಳುವೆ ಕೇಳಿರಿ. ಶುಭ ವೇಳೆಯಲ್ಲಿ ನೆರೆದ ಸುಂದರ ಸಭೆಗೆ ಶರಣು ಎನ್ನುವೆ. ಬಡವಿ ಚೆನ್ನಿಯ ಕೊಡಲಿ ಕತೆಯ ನಿಮಗೆ ಹೇಳುವೆ ಕೇಳಿರಿ. ಕಾಡಲರಳಿದ ಜಾಜಿಯೇ, ನೀ ಕಾಡ ಚುಂಬಿಸಲಂದವೋ. ಹಾಡು ಹಾಡುವ ಹುಡುಗಿಗೆ ನನ್ನ ಕಾವ್ಯ ತುಂಬಾ ಚಂದವೋ. ಹಾಡು ಹಾಡುವ ಹುಡುಗಿಗೆ ನನ್ನ ಕಾವ್ಯ ತುಂಬಾ ಚಂದವೋ. ಬಡವಿ ಚೆನ್ನಿಯ ಹಸಿದ ಒಡಲು ಕಡಲ ಕಡೆಗೆ ನಡೆದಿದೆ. ಗುಡುಗು ಸಪ್ಪಳ ಕೆದರಿ ಹುಡುಗಿ ಅಡಗಿ ಕುಳಿತಳು ಅಲ್ಲಿಯೇ. ದಾರಿಯಲ್ಲಿ ನನ್ನ ಕರೆದಳು ಹೆದರಿ ಹೆದರಿ ನಡುಗುತ್ತಾ. ಕಾಡಿನಲ್ಲಿ ಮರೆತು ಬಿಟ್ಟೆನು ನನ್ನ ಕೊಡಲಿಯ ಎನ್ನುತ್ತಾ. ಕೊಡಲಿ ಇಲ್ಲದೆ ಮನೆಗೆ ಹೋದರೆ ಅಪ್ಪ ಬಿಡುವನೆ ಎಂದಳು. ಸಿಗದೆ ಇದ್ದರೆ ಪ್ರಾಣ ಬಿಡುವೆನು ಮನೆಗೆ ಹೋಗೆನು ಎಂದಿಗೂ. ಕೊಡಲಿ ಹುಡುಕಿ ನಿನಗೆ ಕೊಟ್ಟರೆ ಏನ ಕೊಡುವೆ ಎಂದೆನು. ಕೊಡಲಿ ಕೊಟ್ಟರೆ ಒಡನೆ ಕೊಡುವೆ ಕಡೆಗೂ ಮರೆಯದ ಮುತ್ತನು. ಬೇಗ ಹುಡುಕುವೆ ಈಗಲೇ ನಡೆ ನಿನ್ನ ಕೊಡಲಿಯ ಎಂದೆನು. ಸಿಂಹ ಗರ್ಜನೆ ಕೇಳಿ ಅಲ್ಲೇ ಬಿಟ್ಟು ಬಂದೆನು ಎಂದಳು. ಹುಡುಕಿ ಹುಡುಕಿ ಎಲ್ಲಿ ಅಲೆದರು ಸಿಗದೆ ಹಾಳು ಕೊಡಲಿಯೂ. ಮುಳ್ಳು ಚುಚ್ಚಿ ರಕ್ತ ಸುರಿದರು ಸಿಗಲೇ ಇಲ್ಲ ಕೊಡಲಿಯೂ. ಸಿಗಲೇ ಇಲ್ಲ ಕೊಡಲಿ ಎಂದೆನು ರಕ್ತ ಸುರಿಸುತ್ತ ಕಾಲಲಿ. ಕಲ್ಲೊಂದ ಎತ್ತಿಕೊಂಡು ತಲೆಯ ಚಚ್ಚಿಕೊಳ್ಳಲು ನಿಂತಳು.
ಒಡನೆ ಕಲ್ಲ ಕಿತ್ತು ಹಾಕುತ್ತ ಮತ್ತೆ ಹೊರಟೆನು ಹುಡುಕಲು. ಪ್ರಾಣ ಹೋದರೂ ಹುಡುಕಿ ಕೊಡುವೆ ಹೆದರಬೇಡ ಎಂದೆನು. ಎಲ್ಲ ಗಿಡಗಳ ಎಲ್ಲ ಮರಗಳ ಬುಡದಿ ಹುಡುಕಿದೆ ಧೈರ್ಯದಿ. ಚಿಕ್ಕ ಪೊದೆಯಳು ಅಡಗಿ ಕುಳಿತಿದೆ ಎದ್ದು ನಿಂತ ನಾಗರ. ಚಿಕ್ಕ ಪೊದೆಯಳು ಅಡಗಿ ಕುಳಿತಿದೆ ಎದ್ದು ನಿಂತ ನಾಗರ. ಹೆದರಿ ಆರುತ ಮುಂದೆ ಬಂದೆನು ದೂರ ಹೋಗಿ ಹುಡುಕಲು. ಒಂಟಿ ಸಲಗ ಓಡಿ ಬರುತ್ತಿದೆ ನನ್ನ ನಲ್ಲಿಯೇ ಮುಗಿಸಲು. ಏ ಒಂಟಿ ಸಲಗ ಓಡಿ ಬರುತ್ತಿದೆ ನನ್ನ ನಲ್ಲಿಯೇ ಮುಗಿಸಲು. ಅಂಗಿ ಕಳಚಿ ಅಲ್ಲೇ ಬಿಟ್ಟು ಮುಂದೆ ನೋಡುತ್ತ ಬಂದೆನು. ಗಿಡದ ಪೊದೆಯಳು ಅವಿತು ನೋಡಿದೆ ಅಂಗಿ ಅರಿಯುವ ಸಲಗನ. ಹೇ ಗಿಡದ ಪೊದೆಯಳು ಅವಿತು ನೋಡಿದೆ ಅಂಗಿ ಅರಿಯುವ ಸಲಗನ. ವಿಶ್ರಾಂತಿ ಪಡೆಯಲು ಮುಂದೆ ಒಂದು ಕೊರಡ ಮೇಲೆ ಕುಳಿತೆನು. ಎರಡೇ ನಿಮಿಷಕ್ಕೆ ಬುಷ್ ಎಂಬ ಶಬ್ದ ಕೇಳಿತು ಅಲ್ಲಿಯೇ. ಕೊರಡು ಏಕೋ ಹೊರಳುತ್ತಿದೆ ಎಂದು ಎದ್ದು ನೋಡಿದೆ ಹಿಂದಕ್ಕೆ. ಹೆಬ್ಬಾವು ಎಂದು ತಿಳಿದ ಕೂಡಲೇ ಹೊರಟು ಬಂದೆನು ಮುಂದಕ್ಕೆ. ಹೆಬ್ಬಾವು ಎಂದು ತಿಳಿದ ಕೂಡಲೇ ಹೊರಟು ಬಂದೆನು ಮುಂದಕ್ಕೆ. ಹೊರಟು ಮುಂದಕ್ಕೆ ಬಂದು ಒಂದು ಮರದ ಕೆಳಗೆ ಕುಳಿತೆನು. ಕುಳಿತು ದೂರಕ್ಕೆ ನೋಡಲಾಗ ಕೊಡಲಿಯೊಂದ ಕಂಡೆನು. ಕುಳಿತು ದೂರಕ್ಕೆ ನೋಡಲಾಗ ಕೊಡಲಿಯೊಂದ ಕಂಡೆನು. ಎದ್ದು ನೋಡುತ್ತ ಬಿದ್ದು ಓಡುತ್ತ ಕೊಡಲಿ ಎತ್ತಿಕೊಂಡೆನು. ಎತ್ತಿಕೊಂಡು ಮುತ್ತು ಕೊಟ್ಟು ಹರುಷದಿಂದ ನಡೆದೆನು. ಎತ್ತಿಕೊಂಡು ಮುತ್ತು ಕೊಟ್ಟು ಹರುಷದಿಂದ ನಡೆದೆನು. ಕೊಡಲಿ ಸಿಕ್ಕಿದ ಹರುಷದಲ್ಲಿ ಚೆನ್ನಿ ಕರೆದೆನು ಕೂಗುತ್ತಾ. ಎಲ್ಲಿ ಕೊಡಲಿ ನನ್ನ ಕೊಡಲಿ ಎಂದು ಕೂಗುತ್ತಾ ಬಂದಳು. ಅಯ್ಯೋ ಎಲ್ಲಿ ಕೊಡಲಿ ನನ್ನ ಕೊಡಲಿ ಎಂದು ಕೂಗುತ್ತಾ ಬಂದಳು. ಇಲ್ಲೇ ಇದೆ ಕಣೆ ಎನ್ನುತ್ತ ಕೊಡಲಿಯ ಕೈಗೆ ಕೊಟ್ಟೆನು ಹರುಷದಿ. ಕೊಡಲಿ ಕೊಡುತ್ತಾ ಸುಮ್ಮನಾದೆನು ರಕ್ತ ಸುರಿಸುತ್ತ ಕಾಲಲಿ. ಕೊಡಲಿ ಕೊಡುತ್ತಾ ಸುಮ್ಮನಾದೆನು ರಕ್ತ ಸುರಿಸುತ್ತ ಕಾಲಲಿ.
ಎಂದು ಬಾಚಿ ತಬ್ಬಿ ಕೊಂಡು ಬಿಟ್ಟಳು ನನ್ನನು. ಮುತ್ತಿನ ಮಳೆಗರೆದು ಮುಖಕ್ಕೆ ಕರೆದು ಜೊತೆಯಲ್ಲಿ ನಡೆದಳು. ಏ ಮುತ್ತಿನ ಮಳೆಗರೆದು ಮುಖಕ್ಕೆ ಕರೆದು ಜೊತೆಯಲ್ಲಿ ನಡೆದಳು. ಶುಭ ವೇಳೆಯಲ್ಲಿ ನೆರೆದ ಸುಂದರ ಸಭೆಗೆ ಶರಣು ಎನ್ನುವೆ. ಬಡವಿ ಚೆನ್ನಿಯ ಕೊಡಲಿ ಕತೆಯ ನಿಮಗೆ ಹೇಳುವೆ ಕೇಳಿರಿ. ಬಡವಿ ಚೆನ್ನಿಯ ಕೊಡಲಿ ಕತೆಯ ನಿಮಗೆ ಹೇಳುವೆ ಕೇಳಿರಿ. ಏ ಕಾಡಲರಳಿದ ಜಾಜಿಯೇ, ನೀ ಕಾಡ ಚುಂಬಿಸಲಂದವೋ. ಹಾಡು ಹಾಡುವ ಹುಡುಗಿಗೆ ನನ್ನ ಕಾವ್ಯ ತುಂಬಾ ಚಂದವೋ. ಹಾಡು ಹಾಡುವ ಹುಡುಗಿಗೆ ನನ್ನ ಕಾವ್ಯ ತುಂಬಾ ಚಂದವೋ. ಹಾಡು ಹಾಡುವ ಹುಡುಗಿಗೆ ನನ್ನ ಕಾವ್ಯ ತುಂಬಾ ಚಂದವೋ.